Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಾಕಷ್ಟು ಕಲೆಕ್ಷನ್ಗಳು ಶಾರ್ಟ್ಸ್ ವೀಡಿಯೋ ಆಗಿರ್ಬೋದು, ಹಾಗೆ ವಿಡಿಯೋ ಆಗಿರ್ಬೋದು, ತುಂಬಾ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ತುಂಬ ಸಾಕಷ್ಟು ಕಲೆಕ್ಷನ್ಗಳನ್ನ ನಿಮಗೋಸ್ಕರ ಲೈಟ್ ವೇಟ್ ಇರುವಂತಹ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಗಳನ್ನ ತೊಗೊಬಂದಿದ್ದೀನಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಪೂರ್ತಿ ನೋಡ್ತೀರಾ ಅಂತ ಅಂದರೆ ವಿಡಿಯೋದಲ್ಲಿ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಈಗ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಜೋಮಾಲೆ ಗುಂಡು ಅಥವಾ ಪ ಪರ್ಲಲ್ಲಿ ಮಾಡಿರುವಂತಹ ಬೀಡ್ಸಲ್ಲಿರುವಂತಹ ಹಾರಗಳು ಅಥವಾ ಚೈನು ಇಲ್ವಾ ಅಥವಾ ಶಾರ್ಟ್ಸ್ ಸರ ಅಂತಲೂ ಹೇಳ್ತಾರೆ. ಇದನ್ನು ನೀವು ಜಸ್ಟ್ ನಿಮಗೆ ಅಶೋಕ ರೋಡಲ್ಲಿರುವಂತಹ ಮೈಸೂರಲ್ಲಿ ಕನಕ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ನಿಮಗೆ ನೈನ್ ಒನ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ಅವೈಲಬಲ್ ಇದೆ. ಜಸ್ಟ್ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಇರುವಂಥದ್ದು. ಇದು ಬಂದು ಶಾಪು ನಿಮಗೆ ಮೈಸೂರಲ್ಲಿ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ ಟ್ವೆಲ್ ಗ್ರಾಮ್ಸಲ್ಲಿ ಇರುವಂಥದ್ದು. ಇದು ಅಂತೂ ತುಂಬ ಟ್ರೆಂಡಿಂಗಲ್ಲಿರುವಂಥ ಲೈಟ್ ವೆಯ್ಟ್ ಜುಮ್ಕಾ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಡೈಲಿ ವೇರ್ ಇಯರಿಂಗ್ಸ್ ಅಥವಾ ಪಾರ್ಟಿ ವೇರ್ ಇಯರಿಂಗ್ಸ್ ಇಯರಿಂಗ್ಸ್ ಕೂಡ ಹಾಕೋಬೋದು ಇದನ್ನು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ ಸೆವೆನ್ ಗ್ರಾಮ್ಸ್ ಇರುವಂಥದ್ದು. ಇದನ್ನು ಅಷ್ಟೇ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟು ನೀವು ನೋಡ್ತಿರುವಂಥ ಡಿಸೈನ್ ಬಂದು bangles design. Bangles design almost shorts ವಿಡಿಯೋದಲ್ಲಿ ನಾನು ತುಂಬಾ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಫಿಫ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಒಂದು ಪೇರ್ ಬಳೆ ಬಳೆ ಬಂದು ನಿಮಗೆ ಫಿಫ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಹಾಗೆಯೇ ಟ್ವೆಂಟಿ ಫೈವ್ ಗ್ರಾಮ್ಸಲ್ಲೂ ಕೂಡ ಅವೈಲಬಲ್ ಇದೆ. ನೀವು ಬೇಕಾದರೆ ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇದನ್ನು ಅಷ್ಟೇ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಆ್ಯಂಡ್ ಹಾಗೆ ಮೊಬೈಲ್ ನಂಬರ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಬ್ಯಾಂಗಲ್ಸ್ ಡಿಸೈನ್ ಆಲ್ಮೋಸ್ಟ್ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿಲ್ಲ ಅಂದರೆ ಚಾನಲ್ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆಯೇ ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಈ ಸಲ ಬ್ಯಾಂಗಲ್ ಡಿಸೈನ್ ಹಾಕಿದ್ದೀನಿ ನಾನು, ಒಮ್ಮೆ ಚೆಕ್ ಮಾಡಿ ನೋಡಿ. ಕಲೆಕ್ಷನ್ ನಿಮಗೂ ಕೂಡ ಇಷ್ಟ ಆಗುತ್ತೆ. ನಿಮಗೆ ಬ್ಯಾಂಗಲ್ಸಲ್ಲಿರುವಂಥ ಸ್ಟೋನ್ ಏನಿದೆ ಅದನ್ನು ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನು. ಇದು ಒಂಥರ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ಅಂತಲೇ ಹೇಳ್ತಾರೆ.
ಇದು ನಿಮಗೆ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳೋ ಮುಖಾಂತರ ನೀವು ಅದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನೀವು ನೆಕ್ಸ್ಟ್ ನೋಡ್ತಿರುವಂತಹ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ ಸಿಕ್ಸ್ ಗ್ರಾಮ್ಸ್ ಇರುವಂಥದ್ದು. ಇದು ಮೊಬೈಲ್ ನಂಬರು ಕೂಡ ಕೊಟ್ಟಿದ್ದೀನಿ, ಹಾಗೆ ಎಷ್ಟಿದೆ ವೆಯ್ಟು ಅಂತಲೂ ಕೂಡ ಕೊಟ್ಟಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲೇ ಇರುವಂಥದ್ದು. ನೀವು ನೆಕ್ಸ್ಟ್ ನೋಡ್ತಿರುವಂಥ ಡಿಸೈನ್ ಬಂದು ಜೋಮಾಲೆ ಗುಂಡಲ್ಲಿ ಮಾಡಿರುವಂಥ ಗ್ರೀನ್ ಬೀಡ್ಸಲ್ಲಿ ಇರುವಂತಹ ಹಾರ. ಇದನ್ನು ಅಷ್ಟೇ ನೀವು ಇದರ ವೆಯ್ಟ್ ಬಂದು ಜಸ್ಟ್ ನಿಮಗೆ ಹದಿನೈದು ಗ್ರಾಮ್ ಇರುವಂಥದ್ದು. ನಿಮಗೆ ಕಲರ್ ಬೇಡ ಗ್ರೀನು ಅಂದರೆ ಬೇಕಾದ್ರೆ ನಿಮ್ಗೆ ಯಾವ ಕಲರ್ ಬೇಕಾದ್ರೂ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಇದರ ವೆಯ್ಟ್ ಬಂದು ನಿಮಗೆ ಫಿಫ್ಟೀನ್ ಗ್ರಾಮ್ಸ್ ಆ್ಯಂಡ್ ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಜೋಮಾಲೆ ಗುಂಡಿನ ಹಾರ ಅಂತ ಹೇಳ್ತಾರೆ. ಇದು ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಡಿಸೈನು. ಸ್ಯಾರಿಗಾಗಿರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೀವು ನೋಡ್ತಿರುವಂಥ ಡಿಸೈನ್ ಬಂದು ಮ್ಯಾಂಗೋ ಹಾರ ಅಂತಲೇ ಕರೀತಾರೆ ಇದನ್ನು. ಮ್ಯಾಂಗೋ ನೆಕ್ಲೆಸ್ ಮ್ಯಾಂಗೋ ನೆಕ್ಲೆಸ್ ಅಂತ ಕರೀತಾರೆ. ಇದು ಬಂದು ನಿಮಗೆ ಗ್ರೀನ್ ಬೀಡ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರಲ್ಲೂ ಅಷ್ಟೇ ನೀವು ಕಲರ್ನ ಕಸ್ಟಮೈಸ್ ಮಾಡಿಸ್ಕೋಬೋದು. ಇದಂತೂ ತುಂಬ ಫ್ಯಾನ್ಸಿಯಾಗಿದೆ, ಹಾಗೆಯೇ ತುಂಬಾ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಫಿಫ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಇದನ್ನು ಅಷ್ಟೇ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ ಆ್ಯಂಡ್ ಕನಕ ಗೋಲ್ಡ್ ಜ್ಯುವೆಲ್ರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ನೆಕ್ಸ್ಟು ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಬ್ಯಾಂಗಲ್ ಡಿಸೈನ್ ನೋಡಿ, ಅದು ಗೋಲ್ಡಲ್ಲಿ ಮಾಡಿರೋದು. ಬಟ್ ಏನು ಅಂತಂದರೆ ಅದು ಗೋಲ್ಡ್ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ಸೆಟ್ಟಲ್ಲಿ ನೀವು ಹಾಕೋಬೋದು. ಇದು ಮೊಬೈಲ್ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆ ಇದು ಸೆಟ್ ಬಂದು ಇದರ ಪೇರ್ ನಿಮಗೆ ನಾಲ್ಕು ಗ್ರಾಮ್ಸ್ ಇರುವಂಥದ್ದು ಫುಲ್ ಸೆಟ್ಟು. ಅದಕ್ಕೆ ನೀವು ಟ್ವೆಂಟಿ ಫೈವ್ ಗ್ರಾಮ್ಸು ಓನ್ಲಿ ಅಂದರೆ ಒಂದು ಒಂದು ಸೆಟ್ಗೆ ನಿಮಗೆ ನಾಲ್ಕು ಗ್ರಾಮ್ಸ್ ಅಂದರೆ ಟೋಟಲ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಆಗುತ್ತೆ. ಆದರೆ ಡಿಫ್ರೆಂಟಾಗಿ ಮಾಡಿದ್ದಾರೆ. ನೆಕ್ಸ್ಟ್ ನೀವು ನೋಡ್ತಿರುವಂತಹ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು ನಿಮಗೆ ಇಪ್ಪತ್ತು ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂತಹ ಮುತ್ತಿನ ಹಾರ ಅಥವಾ ಪೇರಲ್ ಹಾರ ಅಂತಲೂ ಕೂಡ ಕರೀತಾರೆ. ಇದರಲ್ಲೂ ನೀವು ಅಷ್ಟೇ ಮುತ್ತು ಆಗಿರ್ಬೋದು, ಗ್ರೀನ್ ಪೇರಲ್ ಆಗಿರ್ಬೋದು, ಎರಡನ್ನೂ ಕೂಡ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ನಾನು ತೋರಿಸ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ನೋಡಿ ಎಷ್ಟು ಸಿಂಪಲ್ಲಾಗಿದೆ ಅಂದರೆ ಚಿಕ್ಕ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಪ್ಲೈನಲ್ಲಿರುವಂತಹ ಗೋಲ್ಡ್ ಬ್ಯಾಂಗಲ್ಲು ಇದನ್ನಂತೂ ಸಾಮಾನ್ಯವಾಗಿ ಹಾಕೊಂಡ್ರಂತೂ ಎಂಥವ್ರಿಗೂ ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿದ್ರೆ ಇದ್ದಾರೆ, ಏನಾದರೂ ಹೆಣ್ಮಕ್ಳಿದ್ದಾರೆ ಅಂತಂದರೆ ಅವ್ರಿಗಂತೂ ತುಂಬಾ ಲುಕ್ ಕೊಡುತ್ತೆ. ಇದನ್ನು ನೀವು ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ಸೈಜಲ್ಲಿ ನೀವು ಅದನ್ನು ಕಸ್ಟಮೈಸ್ ಮಾಡಿಸ್ಕೊಂಡು ಮಾಡಿಸ್ಕೋಬೋದು. ನೆಕ್ಸ್ಟು ನಾನು ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ಚೋಕರ್ ಡಿಸೈನು. ಈ ಚೋಕರ್ ಡಿಸೈನ್ ನೀವು ನೋಡ್ತಾ ಇದ್ದೀರಾ, ಇದು ಬೀಡ್ಸು ಹಾಗೆ ಮುತ್ತಿನ ಹಾರದಲ್ಲಿ ಮಾಡಿರುವಂಥ ಚೋಕರ್ ಡಿಸೈನು. ಇದನ್ನಂತೂ ಜಸ್ಟ್ ಸಿಕ್ಸ್ ಗ್ರಾಮ್ಸಿಂದನೂ ಕೂಡ ನಿಮಗೆ ಅವೈಲಬಲ್ ಇದೆ. ಈ ಚೋಕರ್ ಡಿಸೈನ್ ಬಂದು ನಿಮಗೆ ಡ್ರೆಸ್ಸಿಗಾಗಿರ್ಬೋದು, ಸ್ಯಾರಿಗಾಗಿರ್ಬೋದು, ಒಂದು ತುಂಬಾ ಲುಕ್ ಕೊಡುತ್ತೆ. ಈಗಂತೂ ಚೋಕರ್ ಡಿಸೈನು ತುಂಬ ಅಂದರೆ ತುಂಬ ಎಲ್ಲರ ಹತ್ರ ಟ್ರೆಂಡಿಂಗಲ್ಲಿದೆ. ನೆಕ್ಸ್ಟ್ ನಾನು ತೋರಿಸ್ತಿರುವಂಥ ಡಿಸೈನ್ ಬಂದು ಇಯರಿಂಗ್ಸ್ ಡಿಸೈನ್ ನೋಡಿ. ಇದು ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಇಯರಿಂಗ್ಸು ಈ ಜುಮ್ಕಾ ಡಿಸೈನ್ ಬಂದು ಪರ್ಲಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ಡಿಫ್ರೆಂಟಾಗಿದೆ. ಇದು ಬಂದು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಫಿಫ್ಟೀನ್ ಗ್ರಾಮ್ಸ್ ಇರುವಂಥದ್ದು. ಇದರ ಪೇರು ನಿಮಗೆ ಅವೈಲೇಬಲ್ ಇರುವಂಥದ್ದು ಕನಕ ಶಾಪಲ್ಲಿ. ಹಾಗೆಯೇ ಮೈಸೂರಲ್ಲಿ ಕಣ್ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ಕೂಡ ಅಷ್ಟೇ ಸ್ಕ್ರೀನ್ ಮೇಲೆ ವೆಯ್ಟು ಹಾಗೆ ಮೊಬೈಲ್ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಇದು ನೋಡ್ತಾ ಇರುವಂತಹ ಡಿಸೈನ್ ಬಂದು ಚೋಕರ್ ಡಿಸೈನು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟು ಟ್ವೆಲ್ ಗ್ರಾಮ್ ಇರುವಂಥದ್ದು. ಇದನ್ನು ಅಷ್ಟೇ ಚೋಕರ್ ಡಿಸೈನು ನೀವು ಅಲ್ಲಿರುವಂತಹ ಪರ್ಲಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು ನಿಮಗೆ ಬೇಕಾಗಿರುವ ಕಲರಲ್ಲಿ. ಇದು ಅಷ್ಟೇ ತುಂಬ ಡಿಫ್ರೆಂಟಾಗಿ ಇದನ್ನು ಚೋಕರ್ನ ನಾವು ಎರಡು ಟೈಪಲ್ಲಿ ಬೇಕಾದ್ರೂ ಹಾಕೋಬೋದು. ತೋಳು ಬಂದೀಲಿ ಕೂಡ ಹಾಕೋತಾರೆ, ಇಲ್ಲ ಅಂತಾರೆ ಚೋಕರ್ ಟೈಪಲ್ಲಾದ್ರೂ ಹಾಕೋಬೋದು. ಇದು ಎರಡು ಎರಡು ರೀತಿಯೂ ಹಾಕೊಂಡ್ರೂ ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿಗೆ ಆಗಿರ್ಬೋದು, ಯಾವುದಕ್ಕಾದ್ರೂ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ತ್ರೀ ಡಿ ಜುಮ್ಕಾ ಅಂತಲೇ ಕರೀತಾರೆ. ಈ ತ್ರೀ ಡಿ ಜುಮ್ಕಾ ಅಂತೂ ಇತ್ತೀಚೆಗಂತೂ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ನಿಮಗೆ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬ ಟ್ರೆಂಡಿಂಗ್ ಓಡ್ತಾ ಇರುವಂಥ ತ್ರೀ ಡಿ ಜುಮ್ಕಾ ಡಿಸೈನ್ ಇದು. ಇದರ ವೆಯ್ಟ್ ಬಂದು ಜಸ್ಟ್ ಟೆನ್ ಗ್ರಾಮ್ಸ್ ಇರುವಂಥದ್ದು. ಇದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಮೈಸೂರಲ್ಲಿ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರಲ್ಲಿ ಇರುವಂಥದ್ದು. ಇದು ಬಂದು ನಿಮಗೆ ಗ್ರೀನಲ್ಲಿರುವಂಥ ಗ್ರೀನ್ ಪರ್ಲಲ್ಲಿರುವಂತಹ ಜುಮ್ಕಾ ಡಿಸೈನು. ಇದು ನಿಮಗೆ ಹದಿನಾಲ್ಕು ಗ್ರಾಮ್ ಇರುವಂಥದ್ದು. ಹಾಗೆಯೇ ಇದರ ವೆಯ್ಟು ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಕೂಡ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಖಡ್ಗ. ಈ ಖಡ್ಗ ಡಿಸೈನು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಟೆನ್ ಗ್ರಾಮ್ಸ್ ಇರುವಂಥದ್ದು. ಇದು ಬಂದು ನಿಮಗೆ ನೈನ್ ಒನ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ಸಿಗುವಂಥದ್ದು. ಚಿಕ್ಕ ಮಕ್ಕಳಿಗಂತೂ ತುಂಬಾ ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ಖಡ್ಗ ಡಿಸೈನು. ಇದರ ವೆಯ್ಟ್ ಒಂದೊಂದು ನಿಮಗೆ ಟೆನ್ ಗ್ರಾಮ್ಸ್ ಇರುವಂಥದ್ದು. ನಿಮಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ಬಂದು ಚೋಕರ್ ಡಿಸೈನು. ಈ ಚೋಕರ್ ಡಿಸೈನ್ ಅಂತೂ ಜಸ್ಟ್ ಟೂ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗಿದೆ. ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ನಾನು ಮೆನ್ಷನ್ ಮಾಡಿದ್ದೀನಿ. ಟೂ ಗ್ರಾಮ್ಸು ಹಾಗೆ ಎರಡೂವರೆ ಗ್ರಾಮ್ಸು, ಮೂರುವರೆ ಗ್ರಾಮ್ಸಲ್ಲೆಲ್ಲ ಅವೈಲಬಲ್ ಇರುವಂಥದ್ದು. ನಿಮ್ಗೆ ಏನಾದ್ರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಿಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ನೀವು ನೋಡ್ತಿರುವಂಥ ಡಿಸೈನ್ ಬಂದು ನೋಡಿದ ತಕ್ಷಣವೇ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಕಲರಲ್ಲಿ ಮಾಡಿದ್ದಾರೆ. ಈ ಸ್ಕೈ ಬ್ಲೂ ಕಲರಲ್ಲಿರುವಂತಹ ಹಾರ ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ನಾವೇನಾದರೂ ಸೆ ಸ್ಕೈ ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡು ಏನಾದ್ರು ಹಾಕೋತೀವಿ, ಇಲ್ಲ ಆಪೋಸಿಟ್ ಕಲರಲ್ಲಿ ಸ್ಯಾರಿ ಹಾಕಿ ಏನಾದ್ರು ಹಾಕೋತೀವಿ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದ್ರ ವೆಯ್ಟ್ ಬಂದು ನಿಮಗೆ ಜಸ್ಟ್ ಫೋರ್ ಗ್ರಾಮ್ಸ್ ಇದೆ. ಏನಾದ್ರು ಇಷ್ಟ ಆಯಿತು ಅಂದರೆ ನೀವು ಆನ್ಲೈನ್ ಫೆಸಿಲಿಟೀಸ್ ಪಡ್ಕೊಳ್ಳಿ, ಇಲ್ಲಾಂದರೆ ಶಾಪ್ಗೆ ವಿಸಿಟ್ ಮಾಡಿ. ಇದು ನೋಡಿ ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ಸಲ್ಲಿ ಇರುವಂಥದ್ದು. ಇದರ ಗ್ರಾಮ್ಸ್ ಬಂದು ನಿಮಗೆ ಹತ್ತೊಂಬತ್ತು ಗ್ರಾಮ್ಸ್ ಇರುವಂಥದ್ದು. ಇದರ ವೆಯ್ಟನ್ನು ಕೂಡ ಅಷ್ಟೇ, ಹಾಗೆಯೇ ಕಲರು ಕೂಡ ಕಸ್ಟಮೈಸ್ ಮಾಡಿಸ್ಕೋಬೋದು. ನೆಕ್ಸ್ಟ್ ನೀವು ನೋಡ್ತಿರುವಂತಹ ಮುತ್ತಿನ ಹಾರದಲ್ಲಿರುವಂತಹ ಪರ್ಲ್ ಇಯರಿಂಗ್ಸ್ ಹಾಗೆಯೇ ಪರ್ಲ್ ಹಾರ. ಇದು ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂದರೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನು. ಇಯರಿಂಗ್ಸ್ ಡಿಸೈನ್ ನೋಡಿ ಯಾರಿಗಾದ್ರೂ ಇಷ್ಟ ಆಗದಲ್ಲೇ ಇರೋಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರುವಂಥ ಪ್ರತಿಯೊಂದು ಕಲೆಕ್ಷನ್ಗಳನ್ನು ಕೂಡ ಕಡಿಮೆ ಗ್ರಾಮ್ಸಲ್ಲಿ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ಹಾಗೆಯೇ ಪರ್ಲಲ್ಲಿ ಕಲರ್ ಏನಾದ್ರು ನಿಮಗೆ ಬೇಕು ಅಂದರೂ ಕೂಡ ಅದನ್ನು ಕೇಳಿ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ನೆಕ್ಸ್ಟ್ ನೀವು ನೋಡ್ತಿರುವಂತಹ ಡಿಸೈನು ಹಾರ ಡಿಸೈನು. ಸಾಕಷ್ಟು ಕಂಟೆಂಟ್ಗಳನ್ನ ನಾನು ಮಿಕ್ಸಲ್ಲಿ ಇವತ್ತು ತರ್ತಾ ಇದ್ದೀನಿ ನಿಮಗೋಸ್ಕರ ಕಡಿಮೆ ಗ್ರಾಮ್ಸಲ್ಲಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಬೇಕಾದ್ರೆ ನೀವು ಶಾಪ್ಗಾದ್ರು ವಿಸಿಟ್ ಮಾಡಿ, ಇಲ್ಲ ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೊಳ್ಳಿ. ಇದು ಬಂದು ಕಾಸಿನ ಹಾರ ಅಂತಲೇ ಕರೀತಾರೆ. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಇಷ್ಟ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ ಟ್ವೆಂಟಿ ನೈನ್ ಗ್ರಾಮ್ಸ್ ಇರುವಂಥದ್ದು. ಇವತ್ತಿನ ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೇನಾದರೂ ಹೊಸದಾಗಿ ಯಾರಾದರೂ ನೋಡ್ತಾರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸಾಕಷ್ಟು ಕಲೆಕ್ಷನ್ಗಳನ್ನ ಬೇಕು ಅಂತ ಹೇಳಿದರೆ ನಿಮಗೆ ನ್ಯೂ ಡಿಸೈನು ನನಗೆ ಮತ್ತೆ ಬೇರೆ ಇದರಲ್ಲಿ ಹೇಳ್ಬೋದು. Bye bye friends.